ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರವಿ, ನೀ ಅಡ್ಡ ನಿಂತ್ಕೊಬಿಡ್ತೀಯಲ್ಲಪ್ಪ, ರವಿ ಸೈಡ್ ಬಾ.
ಎತ್ತಿಡ್ಕೊಳ್ಳಿ ರವಿ, ಮೇಲೆ ಎತ್ತಿಡ್ಕೊಳ್ಳಿ ರವಿ.
ಆಯ್ತಾ? ತೆಗ್ಬಿಡಿ ರವಿ, ರವಿ ತೆಗೀರಿ, ಅದು ಕಾಣ್ಲಿ. ತೆಗ್ಬಿಡಿ. ಹಾ, ಬಿಡಿ ಅದು.
ಈಗ ಬನ್ನಿ ಸರ್. ಈಗ ಬ್ಯಾನರ್ ನೋಡಿ.
ರವಿ ಅವ್ರ ಕೈಲಿ ಕೊಡಿ, ಎಲ್ಲ ಹಾಕ್ಲಿ.
ಅಲ್ಲ, ಇನ್ನೂ ಸ್ವಲ್ಪ
ಈಗಲೇ ನೀರು ಬೇಡ ರವಿ.
ಅಲ್ಲಿ ಮುಂದಕ್ಕೆ
ಫೋಟೋ ತೆಗಿಯಗಂಟ.
ಈಚ್ ಪಂಚಾಯತಿ ಮೂರು
ಗುರು.
ಪಂಚಾಯತಿ ನಲವತ್ತೈದು ಪಂಚಾಯತಿ ಇದೆ.
ಸರ್, ಖಾಲಿ ಕೊಡಿ.
ಬೋರ್ಡಲ್ಲಿ ಬೆಳೆಸ್ತು ನೀರು ಸಾಲಿಲ್ಲ. ಇಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಈ ದಿನ ಹಮ್ಮಿಕೊಂಡು ಎಲ್ಲ ನ್ಯಾಯಾಂಗ ಇಲಾಖೆ ನೌಕರರು ಹಾಗೂ ನ್ಯಾಯಾಂಗ ಸಿಬ್ಬಂದಿ ಮತ್ತು ಅರಣ್ಯ ಇಲಾಖೆಯವರು ಮತ್ತು ಸಾರ್ವಜನಿಕರು ಮತ್ತು ವಕೀಲರ ಸಂಘದವರು ಎಲ್ಲ ಕೂಡ ಈಗ ಹಾಜರಿದ್ದಾರೆ. ಇವರು ಇವತ್ತು ಪ ವಿಶ್ವ ಪರಿಸರ ದಿನಾಚರಣೆ ದಿನ ಆ, ಗಿಡಗಳನ್ನು ನೆಟ್ ನೆಡುವುದರ ಮೂಲಕ ಈ ವಿಶ್ವ ಪರಿಸರ ದಿನಾಚರಣೆಗೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದನ್ನು ಕುರಿತು ಒಂದೆರಡು ಸೀನಿಯರ್ ಸಿವಿಲ್ ಸಾಹೇಬರಾದ ಕಮಲಾಕ್ಷ ಡಿರವರು ಒಂದೆರಡು ಮಾತಾಡಬೇಕು ಪರಿಸರ
ಈಗದ ಪರಿಸ್ಥಿತಿಗೆ ಅಂದರೆ ಈ ಯಾವಾಗ ಶಾರ್ಟೇಜ್ ಆಫ್ ರೈನ್ಫಾಲ್ ಇರ್ಬೋದು, ಅದಕ್ಕೆಲ್ಲ ಕಾರಣ ಏನಂದರೆ ಪರಿಸರನೇ. ನಾವೇನು ಮಾಡ್ತೇವೆ ಅಂದರೆ ಒಂದು ಕಡೆಯಿಂದ ಗಿಡ ಹಚ್ಚಿಕೊಂಡು ಹೋಗ್ತೇವೆ, ಅದು ಸ್ವಲ್ಪ ದೊಡ್ಡದಾಗಿ ಕಟ್ಟ ಕಡ್ದು ಬಿಸಾಡೋದು. ಉದಾಹರಣೆಗೆ ನಮಗೆ ರೋಡ್ ಬೇಕು ಅಂತೇಳಿ ಇಂಥ ಒಂದು ಒಂದು ಉದಾಹರಣೆ ನಾವು ತುಂಬ ಕಂಡಿದ್ದೇವೆ.
ನಾವೇ ನೋಡೋದು, ಸ್ವಲ್ಪ ಟೈಮ್ ದೊಡ್ಡದಾದ ನಂತರ ಕಡ್ದು ಬಿಸಾಡೋದು ನಮಗೆ ಅಭಿವೃದ್ಧಿ ಹೆಸರಿನಲ್ಲಿ. ನಾವು ಒಂದು ಕಡೆಯಿಂದ ಅಭಿವೃದ್ಧಿ ಆಗ್ತಿದೆ ಸರಿ, ಆದರೆ ಪರಿಸರಕ್ಕೆ ಇಂಬ್ಯಾಲೆನ್ಸ್ ಆದಾಗ ಈ ರೀತಿಯ ಸಮಸ್ಯೆಗಳು ಬರೋದು. ಈಗ ಬೆಂಗಳೂರಲ್ಲಿ ಲಾಸ್ಟ್ ಟೈಮ್ ಮೊನ್ನೆ ಒಂದು ಎರಡು ದಿನ ಹಿಂದೆ ಸಿಕ್ಕಾಪಟ್ಟೆ ಮಳೆ ಬಂತು. ಏನಕ್ಕೆ ಕಾರಣ ಅಂದರೆ ಇಂಬ್ಯಾಲೆನ್ಸ್ ಆಫ್ the environment ಅಂತೇಳಿ. ನಾವೀಗ ಕರಾವಳಿ ಜಿಲ್ಲೆಯವರು, ನಮಗೆ ಈಗ ಈಗಾಗಲೇ ನೀರು ಬರಬೇಕಿತ್ತು, ಬೇಕಾದಷ್ಟು ಮಳೆ ಬರಬೇಕಿತ್ತು, ಕಡಿಮೆ ಉಂಟು. ಇದಕ್ಕೆಲ್ಲ ಕಾರಣ ಏನಂದರೆ, ಒಂದು ಕಡೆ ನಾವು ಪರಿಸರ ದಿನಾಚರಣೆಯನ್ನು ಈ ಐದನೇ ತಾರೀಕಿಗೆ ಜೂನಿಗೆ ಮಾತ್ರ ನೆನಪು ಮಾಡೋದು, ನಂತರ ವಾಪಸ್ ನೆಕ್ಸ್ಟ್ ಇಯರಿಗೆ ಮಾಡೋದು. ನಮಗೆ ಪರಿಸರದ ಬಗ್ಗೆ ಕಾಳಜಿ ಇಲ್ಲದ ಕಾರಣಕ್ಕಾಗಿ ಈ ರೀತಿಯ ಒಂದು ಸಮಸ್ಯೆ ನಾವು ಒಳಗಾಗ್ತಾ ಉಂಟು. ನಾವು ಇದನ್ನು ಇದೇ ರೀತಿ ಕಂಟಿನ್ಯೂ ಮಾಡಿದರೆ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಹಿಂದಿನ ಜ ಇನ್ನು ಇನ್ನು ಮುಂದೆ ಬರುವಂಥ ಜನಾಂಗಕ್ಕೆ ಸಮಸ್ಯೆ ಸಾಕಷ್ಟು ಉಂಟು. ಕೆಲ ಕಡೆ ನೋಡ್ಬೋದು, ಫಾರಿನ್ ಅಲ್ಲೆಲ್ಲ, ಬ್ರೆಜಿಲ್ ಇರ್ಬೋದು ಅಂತೆಲ್ಲೆಲ್ಲ ಅಮೆಝಾನ್ ಕಾಡು ಅಂತ ಹೇಳ್ತಾರೆ, ಕಾಡು ಅಲ್ಲೇ ಕಡಿಮೆ ಆಗಿದೆ ಅಂತೆ. ಈ ಅಮೆಝಾನ್ ಕಾಡು ಏನಂದರೆ ಸೆವೆಂಟಿ ಫೈವ್ ಪರ್ಸೆಂಟು ಒಂದು ರೈನ್ಫಾಲ್ ಎಂಟೈರ್ ಜಗತ್ತಿಗೆ ಒಂದು ಮಳೆ ಬರಬೇಕಾದ್ರೆ ಅದೊಂದು ಕಾಡು ಕಾರಣ, ಅಲ್ಲೇ ಕಡಿಮೆ ಆಗ್ತಾ ಉಂಟು. ಈಗ ಲಾಸ್ಟ್ ಇಯರ್ ಅಥವಾ ಬಿಫೋರ್ ಲಾಸ್ಟ್ ಇಯರ್ ನೋಡಿದ್ದೇವೆ, ಡ್ರಾಟ್ ಅಂದರೆ ಬರಗಾಲ ಬಂದಿದೆ. ಈ ಸಲ ಏನು ಉಂಟು, ಒಂದು ಚೆನ್ನಾಗಿ ಉಂಟು ಅಂತ ಒಂದು ಸೂಚನೆ ಉಂಟು. ದೇವರ ದಯದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳೋದಷ್ಟೇ. ನನ್ನದೊಂದು ವಿನಂತಿ ಏನಂದರೆ, ಪರಿಸರ ದಿನಾಚರಣೆ ಅಂದರೆ ಇದೇ ದಿನಕ್ಕೆ ಜೂನ್ ಐದಕ್ಕೆ ಮಾತ್ರ ಸೀಮಿತ ಆಗೋದು ಬೇಡ. ಅದು ನಮ್ಮ ಒಂದು ದಿನದ ದಿನನಿತ್ಯದ ಕರ್ತವ್ಯ ಅಂತ ಮಾಡಿಕೊಂಡು ಹೋಗೋಣ. ನಮ್ಮ ಗಿಡ ನೆಟ್ಟು ಅದನ್ನೀಗ ಒಂದು ಉದಾಹರಣೆಗೆ ಒಂದು ಒಬ್ಬ ವ್ಯಕ್ತಿ ಒಂದು ಎರಡು ಗಿಡ ನೆಟ್ಟರೆ ಅದೇ ಪ್ರೊಟೆಕ್ಷನ್ ಅದನ್ನು ಕೊಟ್ಟರೆ ಅದು ದೊಡ್ಡದಾಗ್ತದೆ, ಅದೇ ಪರಿಸರ ಆಗ್ತದೆ. ಅಂದರೆ ತನ್ನಿಂದ ತಾನೇ ಆಗೋದಿಲ್ಲ. ಈಗ ನಾವೇ ಮನುಷ್ಯರೇ ನಾವು ಪ್ರ ಪ್ರಕೃತಿಯ ಬಗ್ಗೆ ನಿರ್ಲಕ್ಷ್ಯ ವಹಿಸೋದು. ಪಕ್ಷಿಗಳು ನೋಡಿ, ಅವುಗಳು ತಿಂದ ಬೀಜಗಳೆಲ್ಲ ಪರಿಸರ ಮಾಡಿದಾಗ ಅವು ಗಿಡಗಳಾಗ್ತವೆ, ಅದು ದೊಡ್ಡದಾಗ್ತದೆ, ಅವುಗಳಿಗೊಂದು ಪ್ರಜ್ಞೆ ಉಂಟು. ಬಟ್ ನಾವು ಮನುಷ್ಯರದ್ದು ಒಂದು ಜಗತ್ತಲ್ಲಿ ನಾವು ಏನು ಹೇಳ್ತೇವೆ ಅಂದರೆ ತಿಳುವಳಿಕೆ ಇರುವಂಥ ಪ್ರಾಣಿಗಳಲ್ಲಿ ಅಂದರೆ ಮನುಷ್ಯ ಅಂತ ಹೇಳ್ತೇವೆ. ಆದರೆ ನಾವೇ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ನಡ್ಕೊಳ್ತಿದ್ದೇವೆ. ಅದನ್ನು ನಾವು ಹೋಗಲಾಡಿಸಬೇಕಾಗ್ತದೆ. ಪರಿಸರದ ಬಗ್ಗೆ ಹೆಚ್ಚು ಹೆಚ್ಚು ಒಂದು ಒಂದು ಪ್ರಚಾರ ಮಾಡಬೇಕು. ನಮಗೆ ಒಂದು ಇನ್ಸ್ಟ್ರಕ್ಷನ್ ಏನು ಬಂದಿದೆ, ಎಲ್ಲರೂ ಕೂಡ ಸೇರಿಕೊಂಡು ಒಂದೊಂದು ತಾಲೂಕಲ್ಲಿ ಹತ್ತು ಸಾವಿರ ಗಿಡಗಳನ್ನು ನೆಡಬೇಕು ಅಂತೇಳಿ. ಬರೀ ನೋಡೋದಲ್ಲ, ಅದನ್ನು ಪ್ರೊಟೆಕ್ಷನ್ ಕೊಡಬೇಕು. ಹೈಕೋರ್ಟ್ ಜಡ್ಜಸ್ಗಳು ಬಂದು ಅದನ್ನು ನೋಡ್ತಾರೆ, ಸರ್ಪ್ರೈಸ್ ಮಾಡ್ತಾರೆ. ಆ ಕಾರಣ ಎಲ್ಲಿ ಯಾರೆಲ್ಲ ಇಲ್ಲಿ ಸೇರಿದ್ದೀರಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಮನವಿ ಏನಂದರೆ, ನಮ್ಮ ನ್ಯಾಯಾಲಯದ ಕಡೆಯಿಂದ ಮನವಿ ಏನಂದರೆ, ಗಿಡಗಳನ್ನು ನಮ್ಮ ಅರಣ್ಯ ಇಲಾಖೆಯವರು ಸಪ್ಲೈ ಮಾಡ್ತಾರೆ, ನಿಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟನ್ನು ಹಚ್ಚಿಬಿಡಿ, ಅದನ್ನು ಪ್ರೊಟೆಕ್ಷನ್ ಕೊಡಿ, ರಿಪೋರ್ಟ್ ಮಾಡಿ. ಬರೀ ಇದು ಕಾರ್ಯಕ್ರಮಕ್ಕೆ ಸೀಮಿತ ಆಗೋದು ಬೇಡ, ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಒಂದು ಹೆಲ್ಪ್ ಆಗಲಿ ಅಂತ ಕೇಳಿ ನಾನು ನಂದು ಅಷ್ಟೇ ಮಾತು.
ಯಾವುದೇ ಒಂದು ಕಾರ್ಯಕ್ರಮವನ್ನು ಅಥವಾ ದಿನಾಚರಣೆಯನ್ನು ಕೇವಲ ಸದರಿ ದಿನದಂದು ಒಂದು ನಾಮಕಾವಸ್ಥೆಯ ಸಲುವಾಗಿ ಅದನ್ನು ಆಚರಣೆ ಮಾಡಬಾರ್ದು. ಅದನ್ನು ಪ್ರತಿಯೊಬ್ಬರು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಅಂತಹ ಒಂದು ದಿನಾಚರಣೆಯನ್ನು ಮಾಡಿದ ಬಗ್ಗೆ ಅಥವಾ ಅಂತಹ ಒಂದು ಕಾರ್ಯಕ್ರಮನ ಮಾಡಿದಾಗ ಅದು ಸಾರ್ಥಕತೆ ಆಗುತ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಬಗ್ಗೆ ಒಂದು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳೋದೇನೆಂದರೆ, ಈಗ ಒಂದು ಇದರಲ್ಲಿ ನೋಡಿದ್ವಿ ವಾಟ್ಸಪ್ಪಲ್ಲಿ, ಈ ಏನು ಟಿಶ್ಯೂ ಪೇಪರೆಲ್ಲ ಉಪಯೋಗಿಸ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಒಂದು ಇತ್ತು. ಏನಂದರೆ, ಪ್ರತಿ ಒಂದು ದಿನ ಈಗ ಎಲ್ಲ ಕಚೇರಿಗಳಲ್ಲಿರ್ಬೋದು, ಹೋಟೆಲ್ಗಳಲ್ಲಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು, ಎಲ್ಲೇ ಆಗಲಿ ಏನು ಟಿಶ್ಯೂ ಪೇಪರ್ನ ಉಪಯೋಗಿಸ್ತಾ ಇದ್ದಾರೆ, ಆ ಟಿಶ್ಯೂ ಪೇಪರ್ನ ಉಪಯೋಗಿಸೋದಕ್ಕೆ ಈ ಮರಗಳನ್ನು ಕಡಿದು ಅದರಿಂದನೇ ಪೇಪರಾಗಿ ಉಪಯೋಗಿಸಿ ಅದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಅಂದರೆ ಆ ಒಂದು ಆ ಥರ ಉಪಯೋಗಿಸ್ತಾ ಹೋದರೆ, ಅಂದರೆ ಒಂದು ದಿನಕ್ಕೆ ಆ ಥರ ಉಪಯೋಗಿಸೋದಕ್ಕೆ ಸುಮಾರು ಸಾವಿರಾರು ಮರಗಳನ್ನ ಕಡಿಬೇಕಾಗುತ್ತೆ. ಅದೇ ಥರ ಈಗ ಪ್ರತಿಯೊಂದು ದಿನದಲ್ಲೂ ಪ್ರತಿನಿತ್ಯದ ಕಾರ್ಯಗಳಲ್ಲೂ ಕೂಡ ಆ ಥರ ಒಂದು ಟಿಶ್ಯೂ ಪೇಪರ್ನ ಉಪಯೋಗಿಸಿದ್ರೆ ಈಗ ಏನು ಕಾಡಿನಲ್ಲಿರ್ತಕ್ಕಂತಹ ಮರಗಳ ಅಳಿವಿಗೆ ಒಂದು ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ನನ್ನ ಒಂದು ಈ ಮೂಲಕ ಮನವಿ ಏನಂದರೆ, ಟಿಶ್ಯೂ ಪೇಪರ್ ಉಪಯೋಗಿಸೋದ್ರ ಬದಲು ಏನು ನಾವು ಕರ್ಚೀಫನ್ನು ಉಪಯೋಗಿಸ್ತೀವಿ, ಅಗತ್ಯ ಸ್ಥಳಗಳಲ್ಲಿ ನಮಗೇನು ಅಗತ್ಯತೆ ಇರುತ್ತೆ ಆವಾಗ ಕರ್ಚೀಫನ್ನು ಉಪಯೋಗಿಸ್ತಕ್ಕಂಥದ್ದು ಅಥವಾ ಸಣ್ಣ ಟವಲ್ಗಳನ್ನ ಉಪಯೋಗಿಸೋದ್ರ ಮೂಲಕ ಎಲ್ಲೇ ಆಗಲಿ, ಈಗ ಹೋಟೆಲ್ಗಳಲ್ಲಾಗಲಿ, ಸಾರ್ವಜನಿಕ ಸ್ಥಳಗಳಲ್ಲಾಗಲಿ, ಕಚೇರಿಗಳಲ್ಲಾಗಲಿ, ಇತರೆ ಯಾವುದೇ ಒಂದು ಸ್ಥಳಗಳಲ್ಲಿ ಅಟ್ಲೀಸ್ಟ್ ಈಗ ನಮ್ಮಲ್ಲಿ ನಮ್ಮ ಈ ನಮ್ಮಲ್ಲಿ ಏನಾಗುತ್ತೆ, ಆ ಒಂದು ಕಾರ್ಯದ ಮುಖಾಂತರ ನಮ್ಮ ಒಂದು ಅಳಿಲು ಸೇವೆ ಅಂದರೆ ಅಷ್ಟನ್ನು ನಾವು ಮಾಡಿದ್ರೆ ಆ ಮೂಲಕ ಎಷ್ಟೋ ಮರಗಳನ್ನ ನಾವು ಕಡಿಯೋದ್ರಿಂದ ಕಾಪಾಡ್ಬೋದು ಅನ್ನತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ಈಗ ಈಗಾಗಲೇ ನಮ್ಮ ಮಾನ್ಯ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಹೇಳಿದಂತೆ ಮಾನ್ಯ ಕರ್ನಾಟಕ ತ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಮಗೆ ಅಂದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ತಾಲೂಕುಗಳಿದೆ, ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಹತ್ತು ಸಾವಿರ ಸಸಿಗಳನ್ನು ನೆಡಬೇಕು. ಅಂದರೆ ಹತ್ತು ಸಾವಿರ ಸಸಿಗಳನ್ನ ಈ ಹಿಂದೆ ಯಾವಾಗಲೂ ನೆಟ್ಟಿದ್ದನ್ನು ನೆಟ್ಟಿದ್ದೀವಿ ಅಂತ ಹೇಳಿ ಹೇಳಂಗಿಲ್ಲ. ಈ ವರ್ಷ ಅಂದರೆ ಈಗ ಜೂನ್ ಐದನೇ ತಾರೀಕು ಇವತ್ತೇನಿದೆ, ಇವತ್ತಿಂದ ಎರಡು ತಿಂಗಳ ಅವಧಿಯಲ್ಲಿ ಅಥವಾ ಈ ಮುಂಗಾರು ಮುಗಿಯೋದ್ರೊಳಗಾಗಿ ಹತ್ತು ಸಾವಿರ ಸಸಿಗಳನ್ನು ಅರಣ್ಯ ಇಲಾಖೆಯವರು ನಮಗೆ ಒದಗಿಸ್ತಾರೆ. ಆ ಹತ್ತು ಸಾವಿರ ಸಸಿಗಳನ್ನು ಕೂಡ ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ಅಂದರೆ ಸರ್ಕಾರಕ್ಕೆ ಸೇರ್ತಕ್ಕಂತಹ ಈಗ ಕ್ರೀಡಾಂಗಣ ಇರ್ಬೋದು, ಉದ್ಯಾನವನಗಳಿರ್ಬೋದು, ಸರ್ವ ಸರ್ಕಾರಿ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಈಗ ತಾಲ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳ ಜಾಗಗಳಾಗಿರ್ಬೋದು, ಅಂತಹ ಪ್ರದೇಶಗಳಲ್ಲಿ ಅಥವಾ ಸ ಖಾಸಗಿ ಪ್ರದೇಶಗಳಲ್ಲೂ ಕೂಡ ಅಂದರೆ ಅದನ್ನು ಕಾಪಾಡ್ತಕ್ಕಂಥದ್ದು ಇರಬೇಕು. ಆ ನಿಟ್ಟಿನಲ್ಲಿ ಹತ್ತು ಸಾವಿರ ಸಸಿಗಳನ್ನು ನಾವು ನೆಡಬೇಕು. ಬರೀ ನೆಡೋದು ಅಷ್ಟೇ ಅಲ್ಲ, ಅದನ್ನು ಉಳಿಸ್ಬೇಕು. ಆ ಏನು ನಾವು ಹತ್ತು ಸಾವಿರ ಸಸಿ ನೆಟ್ಟಿದ್ದೀವಿ, ಅದ್ರ ಬಗ್ಗೆ ನಾವು ವಿಸ್ತಾರವಾಗಿ ಒಂದು ವರದಿನೂ ಕೂಡ ಕೊಡಬೇಕಂತ ಹೇಳಿ ಹೇಳಿದ್ದಾರೆ. ಹಂಗಾಗಿ ಈಗ ನಾವು ಮಾನ್ಯ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರ ಒಂದು ಅವ್ರ ಜೊತೆ ಒಂದು ಚರ್ಚೆ ಮಾಡಿ ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ತಹಸೀಲ್ದಾರು ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು, ಸಿ ಡಿ ಪಿ ಒ ಅವರು ಅಥವಾ ಇತರೆ ಏನೇನೆಲ್ಲ ಪ್ರಾಧಿಕಾರ ಇದ್ದಾವೆ ಎಲ್ಲರ ಜೊತೆಯೂ ಕೂಡ ನಾವು ಚರ್ಚೆ ಮಾಡಿ ಆರಕ್ಷಕ ಇಲಾಖೆಯವರು, ಈಗ ಇಂತಿಂಥವರು ಅಟ್ಲೀಸ್ಟು ನೀವು ಇಷ್ಟಿಷ್ಟು ಸಸಿ ನೆಡಬೇಕಂತೇಳಿ ನಾವು ಹೇಳಿದ್ವಿ. ಅವರು ಆಯಿತು, ನಾವು ಸ್ಥಳಾವಕಾಶ ಎಲ್ಲೆಲ್ಲಿದೆ ಅಂಥ ಕಡೆ ನಾವು ಎಲ್ಲ ಸಸಿ ನೆಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಈಗ ಈ ಕಾರ್ಯಕ್ರಮ ಮುಗಿದ ಮೇಲೆ ನಮ್ಮ ನ್ಯಾಯಾಲಯ ನ್ಯಾಯಾಲಯದ ಆವರಣದಲ್ಲಿ ನಮ್ಮ ಎಲ್ಲ ಪ್ರ ನ್ಯಾಯಾಲಯದ ಪ್ರತಿಯೊಬ್ಬರು ಸಿಬ್ಬಂದಿಗಳಿಗೆ ಮತ್ತು ನಮ್ಮ ನ್ಯಾಯಾಲಯದಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಲ್ಲ ವಕೀಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಒಂದೊಂದು ಸಸಿಯನ್ನು ಕೊಡೋ ಮೂಲಕ ಆ ಸಸಿಯನ್ನು ನೆಟ್ಟು ನಮಗೆ ವರದಿ ಮಾಡಬೇಕಂತಕ್ಕಂಥದ್ದನ್ನು ನಾವು ಅವ್ರಿಗೆ ಹೇಳಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ.
ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಅರಣ್ಯ ಇಲಾಖೆಯೊಂದಿಗೆ ಈಗ ತಾಲೂಕು ಕ್ರೀಡಾಂಗಣದಲ್ಲಿ ಗಿಡ ನೆಡುವ ಮುಖಾಂತರ ಒಟ್ಟು ಇಪ್ಪತ್ತು ಗಿಡಗಳನ್ನ ನೆಡ್ತಾ ಇದ್ದೀವಿ. ಇವತ್ತು ನೆಡುವ ಮುಖಾಂತರ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಶ್ವ ಪರಿಸರ ದಿನಾಚರಣೆ ಯು ಎನ್ ಇದರಿಂದ ಸಹಕಾರದ ವತಿಯಿಂದ ನಡೀತಾ ಇರ್ತದೆ. ಈ ವರ್ಷದ ಒಂದು ಪ್ರತಿ ವರ್ಷವೂ ಒಂದು ಘೋಷವಾಕ್ಯ ಇರ್ತದೆ. ಈ ವರ್ಷದ ಘೋಷವಾಕ್ಯ ಏನಿದೆ ಅಂತಂದರೆ ಲ್ಯಾಂಡ್ ರೆಸ್ಟೋರೇಷನ್ ಅವರ್ ಅರ್ತ್ ಅಂತಂದರೆ ನಮ್ಮ ಹೆಚ್ಚು ಭೂಮಿಗೆ ಹೆಚ್ಚಿನ ಮಹತ್ವ ನೀಡ್ತಾ ಇದ್ದಾರೆ. ಹೆಚ್ಚು ನಮ್ಮ ಈಗ ಎಲ್ಲ ಕಡೆ ಬರಗಾಲ ಜಾಸ್ತಿ ಆಗ್ತಾ ಇದೆ. ಬರಗಾಲ ತಡೆಗಟ್ಟಿ ತಡೆಗಟ್ಟುವಿಕೆ ಮತ್ತು ಮರುಭೂಮಿ ಆಗುವಂಥದ್ದನ್ನ ತಡೆಗಟ್ಟೋದು, ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಈ ವರ್ಷದ ಹೋಸ್ಟ್ ನೇಷನ್ ಬಂದು ಸೌದಿ ಅರೇಬಿಯಾ ಇದೆ. ಅವ್ರ ಮುಖಾಂತರ ಈ ಕಾರ್ಯಕ್ರಮಗಳು ನಡೆಸ್ಕೊಡ್ಬೇಕು ಅನ್ನೋದು ಯು ಎನ್ ನೇಷನಿಂದ ಡಿಕ್ಲೇರ್ ಆಗಿರೋದ್ರಿಂದ ಅವ್ರು ನಡ್ತಾ ಮಾಡ್ತಾ ಇದ್ದಾರೆ. ನಾವು ಈಗ ತಾಲೂಕು ಮಟ್ಟದಲ್ಲಿ ಗಿಡ ನೆಡುವ ಮುಖಾಂತರ ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ವಿ. ಈ ವರ್ಷ ನಮ್ಮ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಹತ್ತು ಸಾವಿರ ಏಯ್ಟ್ ಬೈ ಟ್ವೆಲ್ ಸಸಿಗಳು ಹಾಗೂ ಐವತ್ತು ಸಾವಿರ ಸಿಕ್ಸ್ ಬೈ ನೈನ್ ಸಸಿಗಳಿದ್ದಾವೆ. ಸಾರ್ವಜನಿಕ ವಿತರಣೆಗೆ ಅಂತೇಳಿನೇ ಬೆಳೆಸಿದ್ದೀವಿ. ಅರವತ್ತು ಸಾವಿರ ಒಟ್ಟು ತಾಲೂಕು ವಿತರಿಸೋದಕ್ಕೆ. ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಪಡ್ಕೊಂಡು ಈ ಅರಣ್ಯ ಇಲಾಖೆಗೆ ಒಂದು ಅರ್ಜಿ ಕೊಟ್ಟು ಅದಕ್ಕೆ ಅಮೌಂಟ್ ಇದೆ, ಹೆಚ್ಚು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಸಿಕ್ಸ್ ಬೈ ನೈನ್ ಗಿಡ ಅಂತಂದರೆ ಸ್ವಲ್ಪ ಚಿಕ್ಕ ಗಿಡ ಇರ್ತದೆ, ಆ ಗಿಡಕ್ಕೆ ಮೂರು ರೂಪಾಯಿ ಇದೆ. ಏಯ್ಟ್ ಬೈ ಟ್ವೆಲ್ ಬಂದು ಆರು ರೂಪಾಯಿ ಇದೆ. ಅದು ಐವತ್ತು ಹತ್ತು ಸಾವಿರ ಗಿಡ ಇದೆ. ಅಷ್ಟು ಗಿಡಗಳನ್ನ ತಾವು ಸಾರ್ವಜನಿಕರು ಇದನ್ನು ಈ ಸೇವೆನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ತಮ್ಮ ಜಾಗಗಳಲ್ಲಿ, ಜಮೀನುಗಳಲ್ಲಿ ಅಥವಾ ಮನೆಗಳಲ್ಲಿ, ಹಿತ್ತಲುಗಳಲ್ಲಿ ಬೆಳೆಸ್ಬೇಕಂತ ಕೇಳ್ಕೊತೀನಿ. ನಾವು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪರಿಸರ ದಿನಾಚರಣೆ ನಾವು ಪ್ರಕೃತಿಗೆ ನಾವು ಏನು ಸೇವೆ ಮಾಡಿದ್ದೀವಿ ಅನ್ನೋದು ಮುಖ್ಯ. ನಾವು ಪ್ರಕೃತಿನ ನಮ್ಮದು ಜೀವನದ ಒಂದು ಭಾಗ ಅಂದ್ಕೊಂಡಿದ್ವಿ. ಅದಕ್ಕಿಂತ ಪ್ರಕೃತಿಯಲ್ಲಿ ನಾವು ಭಾಗ ಅಂತ ತಿಳ್ಕೊಂಡು ಜೀವನ ಮಾಡಿದ್ರೆ ಮುಂದಿನ ಪೀಳಿಗೆಗೆ ನಾವು ಈ ಪರಿಸರನ ಉಳಿಸ್ಕೊಂಡು ಹೋಗ್ಬೋದು ಅಂತೇಳಿ ನನ್ನ.
ನಿಂತಿರೋಲ್ಲಿ ಗೊತ್ತಾಗುತ್ತೆ. ಇದೇ ಜಾಗದಲ್ಲಿ ಮರ ಇದ್ದಿದ್ರೆ ಎಷ್ಟು ಜನ ಸಂತೋಷವಾಗಿರ್ಬೋದಾಗಿತ್ತು. ಈಗ ಸ ಎಪ್ಪತ್ತರ ದಶಕದಲ್ಲಿ ಸುಂದರಲಾಲ್ ಬಹುಗುಣ ನೇತೃತ್ವದಲ್ಲಿ ಅಪ್ಪಿಕೋ ಚಳವಳಿ ಅಂತ ಒಂದಾಯಿತು. ಮರ ಕಡಿಬೇಡಿ ಅಂತ ಅಪ್ಪಿಕೋ ಚಳವಳಿ ಅಂತ ಅವಾಗ ಅದ್ರ ಬಗ್ಗೆ ಸಾಕಷ್ಟು ಅಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗಳಾಗಿ ಸ ಚಿಪ್ಕೋ ಚಳವಳಿ, ಎರಡು ಚಳವಳಿ ಭಾಳ ಫೇಮಸ್ ಆಯಿತು. ಈಗ ಪ್ರತಿಯೊಂದು ಈಗ ನಮ್ಮ ನೋಡಿ ರಥದ ಬೀದಿನಲ್ಲಿ ಮ ಸಿಮೆಂಟ್ ರಸ್ತೆ ಮಾಡಬೇಕು ಅಂದ್ಬಿಟ್ಟು ಇರೋ ಮರ ಎಲ್ಲ ಕಡಿದ್ಬಿಟ್ಟು ನಮ್ಗೆ ಒಂದೇ ಒಂದು ಮರದ ನೆರಳು ಕೂಡ ಇಲ್ಲ. ಕಾರ್ ಕೂಡ ನಿಲ್ಸೋಕ್ಕಾಗಲ್ಲ, ಬಿಸಿಲು ಬಂದು ನಿಲ್ಲೋಕ್ಕೆ ಆಗೋದಿಲ್ಲ. ಬರೀ ಕಟ್ಟಡದ ನೆರಳಲ್ಲಿ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಪ್ರತಿಯೊಬ್ಬರು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಎಲ್ಲವನ್ನು ಶಬ್ದ ಮಾಡೋಣ. ಮತ್ತು ಒಂದು ಶುಭ ಸಮಾರಂಭಗಳಲ್ಲಿ, ಮದುವೆಗಳಲ್ಲಿ ಮತ್ತು ಗೃಹ ಪ್ರವೇಶ ಅಂತ ಎಲ್ಲ ಕಡೆ ಸಸಿ ಕೊಡುವಂಥ ಒಂದು ಒಳ್ಳೆಯ ಪ್ರವೃತ್ತಿ ಸ್ಟಾರ್ಟ್ ಆಗಿದೆ. ವಿದ್ಯಾವಂತರ ಅದೊಂದು ಒಳ್ಳೆಯ ಬೆಳವಣಿಗೆ.
ಎಲ್ರಿಗೂ ಮೈಸೂರು ಮಾತ್ರ ಯಾತಕ್ಕೆ ಫೇಮಸ್ ಅಂದರೆ, ನೀವು ಮೈಸೂರು ನೋಡಿ ಮಹಾರಾಜರು ನೆನೆಸ್ಕೊಳ್ಳೋದು ಏನಂತಂದರೆ, ಆ ಕೋಟೆ ರೋಡಲ್ಲಿ ಕಾ ಸ್ಟಾರ್ಟ್ ಆದ ಎಚ್ ಡಿ ಕೂಡ ಇವರು ಉದ್ದಕ್ಕೂ ಮರ ನೆಟ್ಟಿದ್ದಾರೆ. ಮಹಾರಾಜರು ನೆಟ್ಟಿದ್ದು ದೊಡ್ಡ ದೊಡ್ಡ ಮರಗಳಾಗಿದೆ. ದೊಡ್ಡ ಆ ಮರಗಳನ್ನು ನೋಡಿ ಆ ಊರಿನ ಇತಿಹಾಸ ಹೇಳ್ಬೋದು. ಅಷ್ಟು ಜನ ಇಲ್ಲಿ ನೀವು ಎಲ್ಲೇ ಒಂದು ರೌಂಡ್ ಔಟ್ ಆಫ್ ಮೈಸೂರು ಒಂದು ಲಾಂಗ್ ರೌಂಡ್ ರೌಂಡ್ ಹೋಗ್ಬೇಕಾದ್ರೆ ಕೋಟೆ ರೋಡಲ್ಲಿ ಪೂರ್ತಿ ಮೈಸೂರು ಕೋಟೆ ಆನಂದವಾಡ ರೋಡ್ ಕೋಟೆ ತಲುಪೋವರೆಗೂ ಉದ್ದಕ್ಕೂ ಮಹಾರಾಜರು ಮ ಹಾಕಿದ್ದಾರೆ. ಅವ್ರು ಇಲ್ಲದೇ ಇದ್ದರೂ ಶಾಶ್ವತ ಅವ್ರ ಹೆಸರು ಮರದಲ್ಲಿದೆ. ಅದು ಮೈಸೂರು ಸಿಟಿನಲ್ಲೂ ಸಹ ಸಾಕಷ್ಟು ಇಷ್ಟಪಡ್ತ ಜನ, ಯಾಕೆಂದರೆ ಫುಲ್ಲು ಮರಗಳೆಲ್ಲ ಕಡೆ ಮೈಸೂರುಗಳಲ್ಲಿ. ನಮ್ಮೂರು ಅದೇ ಥರ ಇಂಪ್ರೂವ್ ಮಾಡೋಣ. ಎಲ್ಲರೂ ನಮ್ಮ ಕೈಯಲ್ಲಿ ಒಂದೊಂದು ಸಸಿನ ಈಗ ನೋಡ್ಕೊಂಡಿನಿ. ನಮ್ಮ ಸಾಹೇಬ್ರು ನಮ್ಮ ನಮ್ಮ ಸಸಿಗಳನ್ನ ಬಂದು ಬಂದಾಗ ವಾಕಿಂಗ್ ಸಾಹೇಬ್ರು ಹೇಳಿದ್ರು, ಬಂದಾಗ ನೋಡಿದಾಗ ಅದು ಬೆಳವಣಿಗೆಗೆ ಹಿಂದೆ ಆಫೀಸಲ್ಲೂ ಸಹ ಹಾಕಿದ್ದು, ಹಿಂದೆ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಕಿ ಅದನ್ನು ಮರಗಳಾಗಿ ಈಗ ಸೀಬೆಕಾಯಿ ನಿಂಬೆಹಣ್ಣೆಲ್ಲ ಕೊಡ್ತಾ ಇದೆ. ಒಂದು ಮರ ಹಾಕಿ ಎರಡು ಮೂರು ವರ್ಷದಲ್ಲೇ ಫಲ ಕೊಟ್ಟು ಎಲ್ಲನೂ ಸಾಕ್ತಾ ಇದೆ. ನಾವು ಸಹ ಒಂದು ಭಾಗಿಯಾಗೋಣ ಅಂತ ಎಲ್ಲರಿಗೂ ಹೇಳಿ ನನ್ನ ಒಂದು ಶುಭಾಶಯ ಮಾತು ಮುಗಿಸ್ತೇನೆ.